ಇದು ದೇವರ ಮಹಿಮೆಯ ಕಥೆಯಾಗಿದೆ. ಶ್ರೀಕೃಷ್ಣನ ಅಂತ್ಯವು ವಿಷಾದದ ಸಂಗತಿಯಾದರೂ ಅದರಲ್ಲಿ ಕೂಡ ಧರ್ಮದ ಕಾಲಚಕ್ರ ಮಹತ್ವದ ಬೋಧನೆಯಿದೆ. ನಮಸ್ತೆ ಕರ್ನಾಟಕ, ಕಬ್ಬಾಳದುರ್ಗಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೀವು ಮೊದಲು ನೋಡ್ಬೋದು. ದಯವಿಟ್ಟು ಲೈಕ್ ಮಾಡಿ, ವಿಡಿಯೋ ನೋಡಿ. ಶ್ರೀಕೃಷ್ಣ ಹೇಗೆ ಸತ್ತರು? ಪೌರಾಣಿಕ ಸತ್ಯಕಥೆ. ಪಾತ್ರಗಳು: 1 ಸೂತ್ರಧಾರ, 2 ಕೃಷ್ಣ, 3 ಒಂಟಿ ಜನ, 4 ಜರಾಸಂಧನ ಪುತ್ರ, 5 ಜರಾಸಂಧನ ಸೇನಾಧಿಪತಿ, 6 ಜರಾನ್ ಅಥವಾ ವ್ಯಾಧ. ಕೊನೆಯ ಪಾತ್ರಧಾರಿ ಅರ್ಜುನ. ದೃಶ್ಯ 1. ಯುಗಗಳ ಕಾಲದ ನಂತರ ಧರ್ಮವನ್ನು ಸ್ಥಾಪಿಸಿದ ದೇವರು ಶ್ರೀಕೃಷ್ಣ ಪಾತ್ರವು ತೀರಲಾಯಿತು. mahabharata ದ ಯುದ್ಧದ ನಂತರ ಕೃಷ್ಣನು ತನ್ನ ಯಾದವ ವಂಶದ ಜವಾಬ್ದಾರಿಯನ್ನು ಮುಗಿಸಿ ವಿಶ್ರಾಂತಿಯಲ್ಲಿದ್ದನು. ಕೃಷ್ಣನು ನದಿ ತೋಟದ ಮರದಡಿಯಲ್ಲಿ ಮಲಗಿರುವ ದೃಶ್ಯ. ಶ್ರೀಕೃಷ್ಣ ಧರ್ಮಸ್ಥಾಪನೆಯ ಕೆಲಸ ಮುಗಿಯಿತು. ಇನ್ನು ಇದು ನನ್ನ ಕೊನೆಯ ಸ್ಥಿತಿ. ಎಲ್ಲವೂ ಈ ಕಾಲಚಕ್ರದೊಳಗಿನ ಆಟ. ದೃಶ್ಯ 2. ಯಾದವರ ಮದ್ಯಪಾನ ಹಾಗೂ ಶಾಪ. ಸೂತ್ರಧಾರ: ಯಾದವರು ಗಂಭೀರವಾಗಿ ಕುಡಿದು ಪರಸ್ಪರ ಜಗಳವಾಡಿ ಬಲವಾಗಿ ಕುಡಿದರು. ಈ ದುಃಖದ ಸಂಗತಿ ಕೃಷ್ಣನಿಗೆ ತೀವ್ರವಾಗಿ ನೋವು ನೀಡಿತು. ಗಾಂಧಾರಿ ದೇವಿ. ಗಾಂಧಾರಿ ತನ್ನ ಮಗದ ಕುತ್ತಿಗೆ ಕಾರಣವಾದ ಕೃಷ್ಣನಿಗೆ ಶಾಪ ನೀಡಿದಳು. ನೀನು ವಂಶವು ನಿನ್ನ ಕಣ್ಣೆದುರಲ್ಲಿ ನಾಶವಾಗಲಿ ಎಂದು ಗಾಂಧಾರಿ ಶಾಪವನ್ನು ನೀಡುತ್ತಾಳೆ. ದೃಶ್ಯ 3. ವನ್ಯಪ್ರದೇಶ, ಕೃಷ್ಣನ ಅಂತ್ಯ. ಕೃಷ್ಣ ಮರದಡಿಯಲ್ಲಿ ಮಲಗಿರುವ ದೃಶ್ಯ. ಸೂತ್ರಧಾರ: ಒಂದು ದಿನ ಶ್ರೀಕೃಷ್ಣ ತನ್ನೊಬ್ಬನೇ ಅರಣ್ಯದಲ್ಲಿ ವಿಶ್ರಾಂತಿಯಾಗಿದ್ದಾಗ ದೂರದಿಂದ ಒಬ್ಬ ವ್ಯಾಧ್ಯನು ಆತನ ಪಾದವನ್ನು ಹಿರಣ್ಯಕಶಿಪು ಎಂಬ ಜಿಂಕೆಯನ್ನು ಭ್ರಮಿಸಿ ಅಂಬು ಎಸೆದನು. ಜರಾನ್ ಬರುವ ದೃಶ್ಯ. ಅವನು ಅಂಬು ಹಾಯಿಸುತ್ತಾನೆ. ಜರಾನ್ ತಾನಾಗಿ ತಾನೇ, ಓ, ನಾನು ಜಿಂಕೆ ಎಂದು ತಿಳಿದು ಬಿಲ್ಲು ಹಾರಿಸಿದೆ, ಆದರೆ ಇದು ಯಾರು ಎಂದು ಯೋಚಿಸುತ್ತಾನೆ.
ಕೃಷ್ಣನ ಹತ್ತಿರ ಜರ ಓಡೋಡಿ ಬಂದು ಬೀಳುತ್ತಾನೆ. ಅಯ್ಯೋ ಕೃಷ್ಣನೇ, ನಾನು ಏನು ಪಾಪ ಮಾಡಿದ್ದೆನು ಎಂಬ ಪ್ರಶ್ನಾರ್ಥಕವನ್ನು ಕೇಳುತ್ತಾನೆ. ಕೃಷ್ಣ ಸ್ನೇಹದಿಂದ ಹೇಳುತ್ತಾನೆ, ಇದು ನಿನ್ನ ತಪ್ಪಲ್ಲ, ಇದು ಕಾಲಚಕ್ರ. ನಾನು ಈ ಅವತಾರವನ್ನು ಮುಗಿಸುವ ಸಮಯ ಬಂದಿದೆ. ನೀನು ನನಗೆ ಮುಕ್ತಿ ಕೊಟ್ಟೆ, ನೀನು ಧನ್ಯನಾಗು ಎಂದು ಜರಾನ್ಗೆ ಹೇಳುತ್ತಾನೆ. ದೃಶ್ಯ 4, ಅರ್ಜುನ ಬರುವ ದೃಶ್ಯ. ಅರ್ಜುನ ಕಾಲಮೇಲದಂತೆ ಬರುತ್ತಾರೆ. ಅರ್ಜುನ ಕಣ್ಣೀರಿನಿಂದ, ಸಾಕ, ನೀನು ಹೇಗೆ ಹೊರಡುವೆಯ? ನಾನು ಧನ್ಯನಾಗಿರಲಿಲ್ಲ ನಿನ್ನೊಂದಿಗೆ ಕೊನೆಯ ಕ್ಷಣಗಳಲ್ಲಿ. ಕೃಷ್ಣ ಮುಗ್ಧ ನಗೆಯಿಂದ, ಅರ್ಜುನ, ನನ್ನ ಕೆಲಸ ಮುಗಿದಿದೆ. ನೀನು ದ್ವಾರಕಾವಾಸಿಗಳನ್ನು ರಕ್ಷಿಸು. ಎಲ್ಲವೂ ಈ ಬ್ರಹ್ಮದ ಲೀಲಾ. ಶ್ರೀಕೃಷ್ಣನು ಕಣ್ಣು ಮುಚ್ಚುತ್ತಾನೆ. ಬೆಳಕು ಆರುತ್ತದೆ. ದೃಶ್ಯ 5, ಕೊನೆಯ ಸೂತ್ರಧಾರ. ಸೂತ್ರಧಾರ. ಹೀಗೆ ಕೃಷ್ಣನ ಅವತಾರ ಸಮಾಪ್ತಿಯಾಯಿತು. ಧರ್ಮಕ್ಕಾಗಿ ಬಂದ ಅವನು ಧರ್ಮವನ್ನು ಸ್ಥಾಪಿಸಿ ತನ್ನ ದೇಹವನ್ನು ತ್ಯಜಿಸಿದನು. ಆದರೆ ಅವನು ಜನಮಾನಸದಲ್ಲಿ ಸದಾ ಜೀವಂತವಾಗಿರುವನು. ಯುಗ ಯುಗಾಂತರಕ್ಕೂ ಆತನ ಹೆಸರು ಬೆಳಗುತ್ತದೆ. ಇಲ್ಲಿಗೆ ಕೃಷ್ಣನ ಅಂತ್ಯ ಮುಕ್ತಾಯವಾಯಿತು. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಪ್ರತಿಯೊಬ್ಬರ ಕಮೆಂಟನ್ನು ಓದ್ತೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಹಾಕೋ ಪ್ರತಿಯೊಂದು ವಿಡಿಯೋ ನೀವು ಮೊದಲು ನೋಡ್ಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.